ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮಧ್ಯಾಹ್ನ ಆಗಿದೆ, 2 ಗಂಟೆ ಆಗಿದೆ, ಅಡುಗೆ ಮಾಡಬೇಕು. ಯೂಟ್ಯೂಬ್ ನೋಡಿದೆ, ಅದರಲ್ಲಿ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ cut ಮಾಡೋ ಒಂದು ವಿಧಾನ ತೋರಿಸಿದ್ರು. ಅದನ್ನು ಪ್ರಯೋಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀವು ನೋಡಿ ಅದ್ರ ಪ್ರಯೋಗ ಏನದ್ರಲ್ಲಿ cut ಮಾಡ್ತೀರಿ ಅಂತ ನಾ ಹೆಂಗೆ ಇದನ್ನು ಯೂಸ್ ಮಾಡಿ ತೋರಿಸ್ತೀನಿ. ಇದ್ರ ಜೊತೆಗೊಂದು ರಬ್ಬರ್ ಬ್ಯಾಂಡ್ ಯೂಸ್ ಮಾಡಿ cut ಮಾಡೋ ವಿಧಾನ, ಯಾವ್ಯಾವ ಐಡಿಯಾಗಳು ಏನೇನು ಐಡಿಯಾಗಳು ತೋರಿಸ್ತಾರೋ ಇದನ್ನೆಲ್ಲ ನೋಡಿ ಕೆಲವು ಜನ ನಿಜಾನೂ ಅಂದ್ಕೊಂಡ್ಬಿಡ್ತಾರೆ. ನೋಡೋಣ ಇರಿ. ನೋಡಿ, ಈ ಥರ ಇದನ್ನ ಹಿಂಗೆ ಇಟ್ಕೊಳ್ಳೋದಂತೆ, ಈ ಥರ ರಬ್ಬರ್ ಬ್ಯಾಂಡ್ ಸಿಕ್ಸ್ಕೊಳ್ಳೋದಂತೆ, ಮೆಣಸಿನ್ಕಾಯಿ ಹಿಂಗೆ ಇಟ್ಕೊಳ್ಳೋದಂತೆ. ಹಿಂಗೆ cut ಮಾಡೋದಂತೆ. ಈ ಥರ cut ಮಾಡೋದಂತೆ. ಇದನ್ನ ಇಟ್ಕೊಳ್ಳೋ ಬದಲು ಇದನ್ನೇ ಇಟ್ಕೊಬೋದಲ್ವ? ಇದನ್ನ ಇಟ್ಕೊಂಡ್ಬಿಟ್ಟು ಇನ್ನೂ ಈಸಿ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ನಗಿಬೇಡಿ. ಈ ಚಾಕು ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, cut ಮಾಡ್ತೀನಿ. ಏನೇನು ವಿಚಿತ್ರಗಳು. ಠಕ್ ನೆಟ್ಟ cut ಮಾಡಿದ್ರೆ ಏನು ಫ್ರೆಂಡ್ಸ್? ಬೆಳ್ಳುಳ್ಳಿ ಒಂದು cut ಮಾಡಿ ತೋರಿಸ್ಬಿಡ್ತೀನಿ. ಗಟ್ಟಿದೆ ಫ್ರೆಂಡ್ಸ್ ಬೆಳ್ಳುಳ್ಳಿ. ಬೆಳ್ಳುಳ್ಳಿ cut ಮಾಡೋಕ್ಕಾಗ್ತಾ ಇಲ್ಲ. ಓ, cut ಮಾಡಿದೆ. ಏನು ಕೈಗೇನು ಚುಚ್ಕೊಳ್ಳಲ್ಲ, ನೈಫ್ಗೆ ಚುಚ್ಕೊಳ್ಳುತ್ತೆ. ಸೇಫ್ ಇದೆ, ಬಟ್ ಈ ತಿಳುವಳಿಕೆ ಇಲ್ದಿರ ಇರ್ತಾರೆ ನೋಡಿ ಹುಚ್ಚರು, ಅಂತ ಅವ್ರ ಕೈ ಕೊಟ್ಟರೆ ಪರವಾಗಿಲ್ಲ, ಬುದ್ಧಿವಂತರ ಕೈ ಕೊಟ್ಟರೆ ಇಟ್ಕೊಂಡು ಹಿಂಗೆ cut ಮಾಡಬೇಕಂತೆ. 1 ಅವರ್ ಕೆಲಸನ ನಾವು 4 ಅವರ್ ಮಾಡಬೇಕಾಗುತ್ತೆ. ಬಟ್ಟು ಚೆನ್ನಾಗಿ ಕಟ್ಟಾಗುತ್ತೆ, ನಿಮಗೆ ಏನು ಡ್ಯಾಮೇಜ್ ಆಗಲ್ಲ, ನೀವು ಸೇಫು.
Precaution is better than cure ನೋಡಿ, ಅದಕ್ಕೆ ಇದು ಪ್ರಿಕಾಷನ್ ತಗೊಂಡಿದ್ದೀನಿ, cut ಮಾಡಿದ್ದೀನಿ. ಈ ಥರ cut ಮಾಡಿ ತರಕಾರಿಗಳನ್ನೆಲ್ಲ ಈ ಥರನೇ cut ಮಾಡಿ. ನಾನು ಇನ್ಮೇಲೆ ತರಕಾರಿಗಳನ್ನೆಲ್ಲ ಈ ಥರನೇ cut ಮಾಡ್ತೀನಿ. ಬೆಳ್ಳುಳ್ಳಿ cut ಮಾಡಿದೆ, ಇದು cut ಮಾಡಿದೆ. ಈರುಳ್ಳಿ ನಿಮಗೆ ಫ್ರೆಂಡ್ಸ್ cut ಮಾಡೋದು ಇಷ್ಟು ದಪ್ಪ ಇರುತ್ತೆ, ಟಕ್ ಭಯ ಆಗುತ್ತೆ ಫ್ರೆಂಡ್ಸ್ ನೆನೆಸ್ಕೊಂಡ್ರೆ ನನಗೆ ಈರುಳ್ಳಿ ಹೆಂಗಪ್ಪ cut ಮಾಡೋದು ಹಿಡ್ಕೊಂಡು ಅಂತ. ತರಕಾರಿ ಕ್ಯಾರೆಟು ಈ ಬೆಳ್ಳುಳ್ಳಿನೇ ಏನು ಗಟ್ಟಿ ಇತ್ತು, ಅದನ್ನೇ ಪ್ರೆಸ್ ಮಾಡೋಕೆ ಅಷ್ಟೊತ್ತು ತಗೊಂಡ್ವಿ. ಇನ್ನು ಕ್ಯಾರೆಟ್ನ ಹಿಡ್ಕೊಂಡು ಹಿಂಗೆ ಪ್ರೆಸ್ ಮಾಡ್ಕೊಂಡು ಕೂತ್ಕೊಳ್ಳೋದು ಹೆಂಗೆ ಫ್ರೆಂಡ್ಸ್, ಹೆಂಗೆ ಹೇಳಿ ನೀವೇ. ನಮ್ಮ ಯೂಟ್ಯೂಬ್ ಪ್ರಭಾವಗಳು ನೋಡಿ. ಈರುಳ್ಳಿನೂ ಒಂದು ಪ್ರಯೋಗ ಮಾಡಿಬಿಟ್ಟು ಅಡುಗೆ ಮೇಲೆ ಆಗ್ಬಿಡ್ತೀನಿ ರೀ. 1 ಅವರ್ ಬೇಕಾಗುತ್ತೆ. ನನಗೀಗಲೇ ತಲೆ ಸಿಡಿತಾ ಇದೆ. ಒಂದು 10 ನಿಮಿಷಕ್ಕೆ ಮುಗಿಸೋ ಕೆಲಸ ನನಗೆ 1 ಅವರ್ ಬೇಕಾ ಅಂತ, ನಿನ್ಗೆ ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ನನ್ನ ನಾನೇ ಬೈಕೊತಾ ಇದ್ದೀನಿ ಒಳಗೊಳಗಡೆ. ಆಗೋದಿಲ್ಲ ಫ್ರೆಂಡ್ಸ್, ಈರುಳ್ಳಿ ನಂಗೆ ಅಷ್ಟು ಗಟ್ಟಿ ಇರುತ್ತೆ, ಹಿಂಗೆ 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 ಅಂತ ಯೋಚನೆ ಮಾಡಿ. ಏನೇನು ಟ್ರಿಕ್ಗಳಿದೆ ಯೂಟ್ಯೂಬಲ್ಲಿ ನೋಡಿ ನೋಡಿ ನೋಡಿ. ಒಳ್ಳೆ ಐಡಿಯಾ ಅದು. ಪ್ಲಾಸ್ಟಿಕ್ಕಲ್ಲಿ ಇದು ಐಸ್ ಕ್ರೀಮ್, ಅದು ಇದೊಂದು ಇಟ್ಕೊಂಡ್ಬಿಡ್ತಾರೆ, ಐಸ್ ಕ್ರೀಮ್ದೊಂದಂತೆ ಇದೊಂದಂತೆ, ಹಿಂಗೆ cut ಮಾಡಬೇಕಂತೆ. ಚೆನ್ನಾಗಿ ಕಟ್ಟಾಗುತ್ತೆ. ಅದ್ರ ಬದಲು ನೆಟ್ಟಿಗೆ ಎತ್ಕೊಂಡು ಹಿಂಗೆ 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 ಅಂದರೆ ಏನಾಗ್ಬಿಡುತ್ತೆ ಫ್ರೆಂಡ್ಸ್, ಖಾರ ಬಿಟ್ಕೊಂಡ್ರೆ ಕೈಯೆಲ್ಲ ಮೈಯೆಲ್ಲ ತುರ್ತುರಿ ಆಗುತ್ತೆ ಫ್ರೆಂಡ್ಸ್. ಏನಾದರೂ ಉಜ್ಕೊಂಬಿಡಿ, ಇವತ್ತೆಲ್ಲ ನೀವು ಕ್ಯಾರ್ಕೊಂತಾನೆ ಇರಬೇಕು. ಇದೇ ಬೆಟರ್ ಆಪ್ಷನ್ನು. ಇನ್ಮೇಲೆ ಏನಾದರೂ ತೂರಿಸ್ಕೊಂಡು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು cut ಮಾಡ್ಕೊಂಡು ಹೋಗಿ. ಅವರೆಕಾಯಿ ಸುಲಿಬೇಕು ಫ್ರೆಂಡ್ಸ್, ಅವರೆಕಾಯಿ ಸಾಂಬಾರು ಮಾಡಬೇಕು. ಇದಕ್ಕೇನಾದರೂ ಈಸಿ ಟ್ರಿಕ್ಸ್ ಇದ್ರೆ ಹೇಳಿ. ಇದು ಇದರಲ್ಲಿ ಏನಾದರೂ ಬಿಡಿಸ್ಬೋದಾ, ಪೀಸ್ ಪೀಸ್ ಮಾಡ್ಬೋದಾ? ಈಸಿ ಟ್ರಿಕ್ಸ್ ತಿಳಿಸಿ ಫ್ರೆಂಡ್ಸ್, ಮಾಡೋಣ. ಒಂದೇ ನಿಮಿಷದಲ್ಲಿ ಆಗ್ಬಿಡಬೇಕು ಅಂತ ಟ್ರಿಕ್ಸ್ ಕೊಡಿ. 4 ಅವರ್ 5 ಅವರು ಆಗೋ ಟ್ರಿಕ್ಸ್ ಮಾತ್ರ ನನ್ನ ಕೈಯಲ್ಲಾಗಲ್ಲ, ನನ್ನ ಕೈಯಲ್ಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ. 1 ಕಿಲೋಮೀಟ್ರ್ ದೂರ ಬಿಸಾಕಿರ್ತೀನಿ ಆಮೇಲೆ.
ಆ ವಿಡಿಯೋ ನೋಡಿ ನನಗೆ ತಲೆ ಎಲ್ಲ ಬಿಸಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಈ ರೀತಿನೂ cut ಮಾಡ್ಬೋದಾ ಅಂತ ಪ್ರಯೋಗ ಮಾಡಿಬಿಡೋಣ ಅಂತ ಮಾಡಿದೆ. ಏನೇನು Nimma ಕೈಯಲ್ಲಾದರೆ ಬೇಕಾದರೆ ಐಸ್ ಕ್ರೀಮ್ ಕಡ್ಡಿ ಸಿಕ್ಕಿಸ್ಕೊಳ್ಳಿ, ನಿಮ್ಮ ಕೈಯಲ್ಲಿ ಇಲ್ಲ ಅಂದರೆ ಬಾಚಣಿಗೆ ಸಿಗಿಸ್ಕೊಳ್ಳಿ, ಇಲ್ಲ ಅಂದರೆ ನೈಫ್ ಸಿಕ್ಸ್ಕೊಳ್ಳಿ, ಸ್ಪೂನ್ ಒಂದು ಬೇಕಾದರೆ ಸ್ಪೂನ್ ಬೇಕಾದರೆ ಸಿಕ್ಸ್ಕೊಳ್ಳಿ, ಲಬ್ಬರ್ ಬ್ಯಾಂಡ್ ಹಾಕೊಳ್ಳಿ, cut ಮಾಡಿ. ಅಯ್ಯೋ ದೇವರೇ, ಮಾಡೋಣ ಬಿಡಿ. ಇನ್ನು ಏನೇನು ಪ್ರಯೋಗಗಳಿದೆ ಅದೆಲ್ಲ ಮಾಡೋಣ. ಅದು ನೋಡಿ ನೋಡಿ ತಲೆನೋವು ಬಂದಿದೆ ಫ್ರೆಂಡ್ಸ್. ಬಾಳೆಹಣ್ಣದು ಪ್ಯಾಕ್ ಬೇರೆ ಇದೆ, ಅದ್ರ ಬದಲು ನನಗೆ ಇದನ್ನ ತಲೆ ಮೇಲೆ ಒತ್ಕೊಳ್ಳೋಣ, ತಣ್ಣಗಿರುತ್ತೆ, ನನ್ನ ತಲೆಯಲ್ಲಿರೋ ಬಿಸಿ ಎಲ್ಲ ಇದಕ್ಕೆ ಹೋಗುತ್ತೆ, ಆರಾಮಾಗಿರ್ಬೋದು ಅನಿಸ್ತಾ ಇದೆ. ಪ್ಯಾಕ್ ಹಿಂಗೆ ಹಾಕ್ಕೊಬೋದು, ಡಿಂಗ್ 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 ಈ ಥರ ಎಲ್ಲ ಉಜ್ಕೊಂಡು ಇದೇ ಪ್ಯಾಕ್ ಆಗಿಬಿಡುತ್ತೆ, ಇದೇ ತಣ್ಣಗೂ ಆಗ್ಬಿಡುತ್ತೆ ಫ್ರೆಂಡ್ಸ್. ಕರೆಕ್ಟಾಗಿದೆ. ಏ ಊರಿಂದ ಯಾವ್ರೇ ಇದು ನ್ಯಾಯನಾ? ಇರಿ, ಇದಕ್ಕೊಂದು ರೀಲ್ಸ್ ಮಾಡ್ಬೋದು ಈ ಥರ ಹಾಕ್ಕೊಂಡು. ಹೌದು, ಏ ಊರಿಂದ ಯಾವ್ರೇ ಮಾಡ್ಬೋದು, ಕರೆಕ್ಟಾಗಿದೆ, ಸೂಟ್ ಆಗುತ್ತೆ. ಮಾಡ್ತೀನಿ ರೀ, ಮಾಡಿಬಿಟ್ಟು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಇದು ಒಂದು ಟಿಪ್ಸ್. ರೀಲ್ ಮಾಡ್ಕೊಂಬಂದು ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲ ಅಂದರೆ ಇದು ಒಣಗೋಗ್ಬಿಟ್ರೆ ಆಮೇಲೆ ಅಂಟಿಸ್ಕೊಳ್ಳೋಕ್ಕೆ ಫೆವಿಕಾಲ್ ಹಾಕ್ಕೊಬೇಕು. ನಾನು ಫೆವಿಕಾಲ್ ಹಾಕ್ಕೊಂಡು ಅಂಟಿಸ್ಕೊಂಡು ರೀಲ್ ಮಾಡಬೇಕಾಗುತ್ತೆ, ಬಿದ್ದೋಗುತ್ತೆ ಫ್ರೆಂಡ್ಸ್. ಇನ್ನೊಂದು ಸೀರೆದು ಹಿಂದ್ಗಡೆಗೆ ಪಿನ್ ಹಾಕೊಳ್ಳೋದು ಒಂದು ತೋರಿಸಿದ್ರು. ಇಲ್ಲಿ ಸೆಲ್ಲೋ ಟೇಪ್ ಹಾಕ್ಬೇಕಂತೆ, ಹಿಂದ್ಗಡೆ ಮುಂದ್ಗಡೆ ಗಮ್ಮಿರೋದು. ಅದು ಐಡಿಯಾ ಸೂಪರ್ ಆಗಿದೆ. ನನ್ನ ಹತ್ರ ಸೆಲ್ಲೋ ಟೇಪ್ ಇಲ್ಲ, ಫೆವಿಕಾಲ್ ಹಾಕಿ ಮೆತ್ತಿಸ್ಬಿಡ್ತೀನಿ ಫ್ರೆಂಡ್ಸ್. ಇನ್ಮೇಲೆ ಸೀರೆ ಹಾಕ್ಕೊಂಡು ಹೋಗ್ಬೇಕು ಅಂದರೆ ಫೆವಿಕಾಲ್ ಹಾಕಿ ಅಂಟಿಸ್ಬಿಟ್ಟು ಹಾಕ್ಕೊಂಡು ಹೋಗ್ತೀನಿ. Nice idea. Cello ಟೇಪಿಗೆ ಇವಾಗ ಓಡೋಗಿ ಸೆಲ್ಲೋ ಟೇಪು ತರೋಣ ಅಂದರೆ ಮಧ್ಯಾಹ್ನ ಆಗಿಬಿಟ್ಟಿದೆ, ಸಾಯಂಕಾಲ ತರ್ತೀನಿ ಫ್ರೆಂಡ್ಸ್. ಅದು ಒಂದು ಪ್ರಯೋಗ ಮಾಡಿಬಿಡ್ತೀನಿ. ಏನಂದ್ರಲ್ಲಿ ಸ್ಯಾರಿಗೆ ಪಿನ್ ಹಾಕೋ ಬದಲು ಸೆಲ್ಲೋ ಟೇಪ್ ಹಾಕ್ಕೊಂಡ್ರು ಇನ್ನೇನೋ ಒಂದು ಓ ಕರೆಕ್ಟು, ಸೆರಗು, ನೆರಗು, ಕೆಳಗಡೆ ನೆರಗು ಲಂಗಾಗೆ ಸೆಲೋ ಟೇಪ್ ಹಾಕಿ ನೆರಗನ್ನ ಜಾಯಿಂಟ್ ಮಾಡಿಬಿಟ್ರು ಫ್ರೆಂಡ್ಸ್. ಜಾಯಿಂಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿಬಿಟ್ಟು ಅಂಟಿಸ್ಬಿಟ್ರು. ಅಂಟಿಸ್ಬಿಟ್ಟು ನಡಿ ನೀನು ಫಂಕ್ಷನ್ಗೆ, ಅದು ನೀನು ಹಿಂಗೆ ಹಿಂಗೆ ಆಡಿದ್ರು ಅದು ಏನಾಗಲ್ಲ, ಅದು ನೀಟಾಗಿ ಕೂತ್ಕೊಳ್ಳುತ್ತೆ, ಆ ಕಡೆ ಈ ಕಡೆ ಜರ್ಗಲ್ಲ, ನಡಿ ನೀನು ಫಂಕ್ಷನ್ಗೆ ಅಂತ ಅದೊಂದು ವಿಡಿಯೋ ನಡೆದ್ಬಿಟ್ಟು ಇಲ್ಲಿಂದ ಅಲ್ಲಿವರೆಗೂ ಮೂನ್ ವಾಕು, ಕ್ಯಾಟ್ ವಾಕು ಎಲ್ಲ ಮಾಡಿ ತೋರಿಸಿದ್ರು. ನೋಡಿ, ಆ ಕಡೆ ಈ ಕಡೆ ಹೋದ್ರು ಏನೂ ಆಗಲ್ಲ ಅಂತ ಚೆನ್ನಾಗಿ ಕೂತ್ಕೊಂಡಿತ್ತು. ನಾನು ನಾಳೆ ಅಂಟಿಸ್ಬಿಟ್ಟು ಮೂನ್ ವಾಕು, ಕ್ಯಾಟ್ ವಾಕು ಎಲ್ಲ ಮಾಡಿಬಿಟ್ಟು ತೋರಿಸ್ತೀನಿ. ಫಂಕ್ಷನ್ಗಳಿಗೆಲ್ಲ ಹೋದರೆ ಇನ್ನು ಸೆಲೋ ಟೇಪ್ ಯೂಸ್ ಮಾಡಿ ಅಂತ ಅನೌನ್ಸ್ಮೆಂಟ್ ಮಾಡ್ತೀನಿ. ಕೂತ್ಕೊಳ್ಳುತ್ತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ಪ್ರಯೋಗ ಮಾಡೋಣ. ಅವ್ರು ತೋರಿಸಿದಂಗೆ ಮೂನ್ ವಾಕು, ಕ್ಯಾಟ್ ವಾಕು ಎಲ್ಲ ಮಾಡಿ ಹಿಂದೆ ಮುಂದೆ ನೋಡಿ ಸೆಲೋ ಟೇಪ್ ಪ್ರಯೋಗ ಅಂತ ತೋರಿಸಿದ್ರು. ನೀವು ಬಟ್ಟೆ ಪಿನ್ ಹಾಕೋ ಬದಲು ಸೆಲೋ ಟೇಪ್ ಹಾಕಿ ಅಷ್ಟೇ ಫ್ರೆಂಡ್ಸ್.